Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಬೆಳಗ್ಗೆ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅಪ್ಪುಗೆ ಹುಷಾರಿಲ್ಲ, ಸೊ ಅದರಿಂದ ಅವನು ಸ್ಕೂಲಿಗೆ ಹೋಗಿಲ್ಲ. ಪ್ರಮೋದ್ ಅವರು ಶಾಪ್ಗೆ ತೋರಿಸ್ಕೊಂಬಂದು ಅಪ್ಪುನ ಮಲಗಿಸಿದ್ದಾರೆ, ಅವ್ರ ಆಫೀಸ್ಗೆ ಹೋಗಿದ್ದಾರೆ. ಆ್ಯಂಡ್ ಏನೇನೇ ಸ್ಕೂಲಿಂದ ಹೇಳಿ ಕಳಿಸಿದ್ರು, ಅವನಿಗೆ ಸ್ವಲ್ಪ ಯಾಕೋ ಕೆಮ್ಮು ನೆಗಡಿ ಇದೆ, ಸ್ವಲ್ಪ ಲೈಟಾಗಿ ಜ್ವರ ಇರೋ ಥರ ಇದೆ ಅಂತ. ಸೊ ನೋಡಿದ್ರೆ ಬೆಳಗ್ಗೆ ಪ್ರಮೋದ್ ಅವ್ರು 8 ಗಂಟೆಗೆ ಏನೋ ಎದ್ದೇಳಿಸ್ತಿದ್ರು. ಅವ್ನಿಗೆ ಎದ್ದೇಳಿಸುವಾಗಲೇ ಮೈ ಸುಡ್ತಾಯಿತ್ತು. ಅವಾಗ ನನ್ನ ಎದ್ದೇಳಿಸಿ, ನೋಡು ನೀನು, ನಿನಗೆ ಕರೆಕ್ಟಾಗಿ ಗೊತ್ತಾಗುತ್ತೆ, ಅವ್ನ ಮೈ ಮುಟ್ಟು ಅಂದಾಗ ಫುಲ್ಲು ಅವನು ನಡಗಕ್ಕೆ ಶುರು ಮಾಡಿಬಿಟ್ಟ. ಸೊ ಇವತ್ತು ಬೇಡ ಸ್ಕೂಲ್ಗೆ ಹೋಗೋದು, ಸುಮ್ಮನೆ ಇವನಿಂದ ಬೇರೆ ಮಕ್ಳಿಗೂ ಪ್ರಾಬ್ಲಮ್ಮು, ಅವ್ರಿಗೂ ಇವನಿಂದ ಜ್ವರ ಹತ್ತುತ್ತೆ ಅಂದ್ಬಿಟ್ಟು ಓಕೆ ಬೇಡ ಅಂದ್ಬಿಟ್ಟು ಮನೇಲೇ ಇರ್ಸ್ಕೊಂಡಿದ್ವಿ. ಅವನಿಂದ ಯಾಕೋ ನನಗೂ ಸ್ವಲ್ಪ ಕೋಲ್ಡ್ ಆದಂಗೆ ಆಗ್ತಾಯಿದೆ, ವಾಯ್ಸ್ ಹಿಡ್ದಂಗೆ ಹಿಡ್ದಂಗೆ ಆಗ್ತಾಯಿದೆ ನನಗೆ. ಆ್ಯಂಡ್ ಸ್ವಲ್ಪ ವೀಡಿಯೋನು ಮಾಡಿಸ್ಕೊಂಡೆ ಸ್ಯಾರೀಸ್ದು, ಇನ್ನೂ ಅಪ್ಲೋಡ್ ಮಾಡಿಲ್ಲ, ಹಳೆ ಸ್ಟಾಕೇ ಇನ್ನೂ ಕ್ಲಿಯರ್ ಆಗ್ತಾಯಿದೆ. ಅದಕ್ಕೆ ಒಂದು ಸ್ವಲ್ಪ ಟೈಮ್ ಆದಮೇಲೆ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಆ್ಯಂಡ್ ಅಪ್ಪು ರೆಸ್ಟ್ ಮಾಡ್ತಾ ಇದ್ದಾನೆ. ಶಿರಪ್ ಎಲ್ಲ ಕುಡಿದು ಅವನಿಗೆ ಮಧ್ಯಾಹ್ನ ಎದ್ದೇಳಿಸಿ ಊಟ ಮಾಡಿಸಿ ಮತ್ತು ಶಿರಪ್ ಬೇರೆ ಹಾಕಬೇಕು ಅವನಿಗೆ. ನೋಡೋಣ ಗೈಸ್. ಆ್ಯಂಡ್ ತುಂಬ ಜನ ಕೇಳಿ ಸ್ಯಾರಿನೇ ಕೇಳ್ತಾ ಇದ್ದೀರಾ, ಸೋಲ್ಡ್ ಔಟ್ ಆಗೋಗಿತ್ತು ಅಂತ ಹೇಳಿದ್ದೆ ನಾನು ಆಲ್ರೆಡಿ, ಮತ್ತೆ ಮತ್ತೆ ಅದನ್ನೇ ಕೇಳ್ತಾ ಇದ್ದೀರಾ. ಆ್ಯಂಡ್ ಇನ್ನೊಂದು USAಗೆ ನಾನು ನಾಳೆ ಪಾರ್ಸಲ್ ಬೇರೆ ಹಾಕಬೇಕು. ಅರ್ಚನಾ ಸಿಸ್ ಅವರು ಆರ್ಡರ್ ಮಾಡಿದರು, 14,000ಕ್ಕೆ ಶಾಪಿಂಗ್ ಮಾಡಿದರು. ಅದು ಇವತ್ತು ನೀಟಾಗಿ ಅವರು ಜ್ಯುವೆಲರಿನೆಲ್ಲ ಚೆಕ್ ಮಾಡಿ, ಸ್ಟೋನೆಲ್ಲ ಚೆಕ್ ಮಾಡಿ ನೀಟಾಗಿ ಕಳಿಸ್ಬೇಕು. ಅದು ತೋರಿಸ್ತೀನಿ ಯಾವ್ದಾವ್ದು ಆರ್ಡರ್ ಮಾಡಿದ್ದಾರೆ ಏನು ಅಂತ. ಬಟ್ ಅದೆಲ್ಲ ಹೈ ಪ್ರೈಸು, ಎಲ್ಲ 800 ರೂಪಾಯಿ ಒಂದು ಜ್ಯುವೆಲರಿಯಿಂದ 2,000 2,500ದವರೆಗೂ ಆರ್ಡರ್ನ ಮಾಡಿದ್ದಾರೆ ಅವರು. ತುಂಬ ಚೆನ್ನಾಗಿರೋದು ಸೆಲೆಕ್ಟ್ ಮಾಡಿದ್ದಾರೆ. ಒಂದೊಂದು ಜ್ಯುವೆಲರಿನ ಟು ಟು ಕಲರ್ ಕೂಡ ಆರ್ಡರ್ ಮಾಡಿದ್ದಾರೆ. ಸೊ ಎಲ್ಲ ಬಂದಿದೆ, ಅದನ್ನು ತೋರಿಸ್ತೀನಿ ನಿಮಗೆ ಯಾವ್ದಾವ್ದು ಆರ್ಡರ್ ಮಾಡಿದ್ದಾರೆ ಸಿಸ್ ಅಂತ ಹೇಳಿ. ಆ್ಯಂಡ್ ಅದು ನನ್ನ ವೀಡಿಯೋದಲ್ಲಿ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಅದಕ್ಕೆ ಚೈನ್ ಹಾಕಿ ಕಳಿಸ್ಬೇಕು, ಲಾಸ್ಟ್ ಟೈಮು ಚೈನ್ ಹಾಕಿರಲಿಲ್ಲ ಅಂತ. ಅದನ್ನು ನೋಡಿಬಿಟ್ಟು ಬೇಡ ಬೇಡ ಯಾವ ಚೈನು ಬೇಡ, ಮಾಮೂಲಿ ಥ್ರೆಡ್ಡೇ ಕಳಿಸಿ ಅಂತ ಹೇಳಿದರು. ಬಟ್ ಥ್ರೆಡ್ ಜೊತೆಗೆ ಚೈನ್ ಕೂಡ ಹಾಕ್ತೀನಿ, 2 in 1 ಯಾವ್ದಾರು ಹಾಕೋಬೋದು ಅವರು ಆ ಥರ. ಚೈನ್ ಆಲ್ರೆಡಿ ಫಿಕ್ಸ್ ಮಾಡಿಸ್ಬಿಟ್ಟಿದ್ದೀನಿ, ಅವ್ರು ಬೇಕು ಅಂದರೆ ಚೈನ್ ರಿಮೂವ್ ಮಾಡಿ ಥ್ರೆಡ್ನ ಹಾಕ್ಕೊಳ್ಳೋ ಥರನೂ 2 in 1 ಕಳಿಸೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡೋಣ, ಆರಾಮಾಗಿ ಸೇಫಾಗಿ ಅವ್ರ ಜ್ಯುವೆಲ್ಲರಿ USAಗೆ ಹೋಗಿ ತಲುಪೋವರೆಗೂ ಸಮಾಧಾನ ಇರಲ್ಲ. ಇವತ್ತು ಅದೇ ಕೆಲಸ, ಅದು USAದೊಂದು ಮತ್ತು ಇನ್ನೊಂದಷ್ಟು ಪಾರ್ಸಲ್ಲು ಆರ್ಡರ್ ಆಗಿದೆಯಲ್ಲ ಸ್ಯಾರೀಸು, ಅದು ಕಳಿಸೋವರೆಗೂ ಸ್ವಲ್ಪ ಟೆನ್ಷನ್ನು. ಮತ್ತು ನಾನು ಬೇರೆ ಪ್ರಮೋದ್ ಅವ್ರ ಹತ್ರ 50,000 ರೂಪಾಯಿ ಸಾಲ ಮಾಡಿದ್ದೀನಿ ಗೈಸ್. ಫಸ್ಟ್ ಟೈಮು ನಾನು ಪ್ರಮೋದ್ ಅವ್ರ ಹತ್ರ ದುಡ್ಡನ್ನ ಸಾಲ ಮಾಡಿರೋದೊಂದು ಇದೇ ಫಸ್ಟ್ ಟೈಮ್. ಯಾಕಂದರೆ ನನ್ನ ಹತ್ರ ಸ್ಟಾಕ್ ಹಾಕೋಕ್ಕೆ ನನ್ನ ಹತ್ರ ಇದ್ದಿದ್ದೇ ಕಡಿಮೆ ಬಜೆಟ್ಟು. ಸೊ ಅದ್ರ ಜೊತೆಗೆ ಇನ್ನೊಂದು 50,000 ಇಸ್ಕೊಂಡು 1 ಲ್ಯಾಕ್ ಮೇಲೆ ಬಜೆಟಲ್ಲಿ ನಾನು ಶಾಪಿಂಗ್ನ ಮಾಡಿದ್ದೀನಿ.
ಆದ್ದರಿಂದ 50,000 ಸಾಲ ಮಾಡಿದ್ದೀನಿ ಅವ್ರಿಗೆ. ಇವತ್ತು 50,000 ಸಾಲ ತೀರಿಸ್ಬಿಡ್ತೀನಿ. ಇಲ್ಲ ಅಂದರೆ ನನಗೂ ಒಂಥರ ಸಮಾಧಾನ ಇರಲ್ಲ, ಇಸ್ಕೊಂಬಿಟ್ಟಿದ್ದೀನಿ ಇಸ್ಕೊಂಬಿಟ್ಟಿದ್ದೀನಿ, ಕೊಡಬೇಕು ಕೊಡಬೇಕು ಬೇಗ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅದರಿಂದ ನಾನು ಪ್ರೀ ಬುಕ್ಕಿಂಗು ಕೂಡ ತೊಗೊಳ್ಳಿ ಅಂತ ಕೇಳ್ತಾ ಇದ್ದೀರಾ. ಸುಮ್ಮನೆ ಅದು ಡಿಸ್ಕೌಂಟು ಖರ್ಚು ಮಾಡ್ಕೊಂಬಿಟ್ರೆ ಅಂದ್ಬಿಟ್ಟು ನಾನು ಪ್ರೀ ಬುಕ್ಕಿಂಗ್ ಯಾವುದು ತೊಗೊಳಲ್ಲ. ಸ್ಟಾಕ್ ಬಂದಮೇಲೆ ನಾನು ಏನು ಹಾಕ್ತೀನಿ, ಸೋಲ್ಡ್ ಔಟ್ ಆಗುತ್ತೆ ಅಷ್ಟೇ. ಇನ್ನೊಂದು ಸಲ ಸ್ಟಾಕ್ ಬರೋವರೆಗೂ ನಾನು ಪ್ರೀ ಬುಕ್ಕಿಂಗ್ನ ತೊಗೊಳಕ್ಕೆ ಹೋಗಲ್ಲ. ಸುಮ್ಮನೆ ನಮಗೆ ಡೇಂಜರ್ ಅಲ್ವಾ ಗೈಸ್. ಸೊ ಅದಕ್ಕೋಸ್ಕರ ತುಂಬ ಜನ ಹೇಳ್ತಾ ಇದ್ದೀರಾ ನಾವು ಮಾಡಬೇಕು ನಾವು ಮಾಡಬೇಕು ಬಿಸ್ನೆಸ್ ಅಂತ. ಈಸಿ ಅಲ್ಲ ಗೈಸ್. ಇವಾಗ ಏನೋ ಒಂದು ನಾನು ಏನು ಆರ್ಡರ್ ಮಾಡಿರ್ತಾರೆ, ಅದನ್ನು ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಅದು ನೋಡ್ತೀರಾ, ನೋಡ್ಬಿಟ್ಟು ಇಷ್ಟೊಂದು ದುಡಿತಾ ಇದ್ದೀರಾ ಮಾಡ್ತಾ ಇದ್ದೀರಾ ಅಂತೀರಾ. ಬಟ್ ಅದರಿಂದ ನಮ್ಮ ಶ್ರಮ ಇದ್ದೇ ಇರುತ್ತೆ. ಎಷ್ಟು ಬಂಡವಾಳ ಹಾಕಿರ್ತೀವಿ ಏನು ಎತ್ತ ನಮ್ಗೆ ಗೊತ್ತಿರುತ್ತೆ ಸ್ಟ್ರಗಲ್ಲು. ಸುಮ್ಮನೆ ಕಣ್ಣಾಕೋದ್ರಲ್ಲಿ ಏನೂ ಸಿಗಲ್ಲ. ಬೆಳಿಬೇಕು ಅಷ್ಟೇ, ಇನ್ನೊಬ್ಬರು ದುಡ್ಡಿಗೆ ನಾವು ಡಿಪೆಂಡ್ ಆಗಬಾರ್ದು ಅಷ್ಟೇ ನನ್ನ ಉದ್ದೇಶ. ಅದಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಇವಾಗ ಜಾಸ್ತಿ ಶೂಟ್ಗಳಿಗೆ ಹೋಗ್ತಾ ಇಲ್ಲ. ನನಗೆ ಏನು ಕಾರ್ದು ಪೆಟ್ರೋಲ್ ಚಾರ್ಜ್ ಕೊಡ್ತಾರೆ ಅಂಥ ಪ್ರಮೋಷನ್ ಮಾತ್ರ ನಾನು ಹೋಗ್ತಾ ಇರೋದು, ಬ್ಯಾಂಗ್ಳೂರ್ಗಾಗಲಿ ಮೈಸೂರಿಗಾಗಲಿ. ಇಲ್ಲಾಂದರೆ ನಾನು ಹೋಗ್ತಾ ಇಲ್ಲ. ನಿಯರ್ ಇದ್ದರೆ ಹೋಗ್ತೀನಿ. ಮೈಸೂರಲ್ಲಿ ಆಲ್ಮೋಸ್ಟ್ ಚೆನ್ನಾಗೇ ಸಿಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಆದ್ರೂ ಹೋಗಿ ನನಗೆ ಲೈಟ್ ಫೋಕಸ್ಗೆ ವೀಡಿಯೋ ಮಾಡ್ಕೊಂಬರೋಕ್ಕಾಗ್ತಿಲ್ಲ ಅಂದ್ಬಿಟ್ಟು ನಾನು ಹೋಲ್ಡ್ ಮಾಡಿದ್ದೀನಿ. ಅದರಿಂದ ಮನೇಲಿ ಸುಮ್ಮನೆ ಕೂತಿರ್ಬೇಕಲ್ಲ, ಇದನ್ನು ಮಾಡೋಣ. ಒಂದು 10 ನಿಮಿಷ ನಾನು ಆರ್ಡ್ರ್ ಆಗಿದ್ದನ್ನ ಬರೆದ್ಬಿಟ್ಟು ಪ್ಯಾಕ್ ಮಾಡಿಬಿಟ್ಟು ಹೋಗ್ಬಿಟ್ಟು ನಾನು ರೆಸ್ಟ್ ಮಾಡ್ತೀನಿ. ಕಂಟಿನ್ಯೂಸಾಗಿ ಕೂರೋದು ಇಲ್ಲ, ಕಂಟಿನ್ಯೂಸಾಗಿ ನಾನು ಮಾಡೋದು ಇಲ್ಲ, ಆಗಲ್ಲ ಈ ಟೈಮಲ್ಲಿ. ಹಿಂದ್ಗಡೆ ಬ್ಯಾಕ್ ಸೊಂಟದ ಹತ್ರ ಊದ್ಕೊಬಿಡುತ್ತೆ. ಅದರಿಂದ ನಾನು ಎಷ್ಟು ಮಾಡಬೇಕು ಲಿಮಿಟ್ ಅಷ್ಟನ್ನು ಕ್ರಾಸ್ ಮಾಡೋಕ್ಕೆ ಹೋಗಲ್ಲ ಗೈಸ್. ಸೊ ಓಕೆ, ತೋರಿಸ್ತೀನಿ ಯಾವ್ದ್ಯಾವುದು ಅರ್ಚನಾ ಸಿಸ್ ಆರ್ಡರ್ ಮಾಡಿದ್ದಾರೆ. ಅವ್ರ ಟೇಸ್ಟ್ ಹೆಂಗಿದೆ ನೋಡಿ ಗೈಸ್. ನಿಜವಾಗ್ಲೂ ಎಲ್ಲ ಜ್ಯುವೆಲರಿನೂ ಚೆನ್ನಾಗಿದೆ. ಅದನ್ನು ತುಂಬ ಜನ ನನ್ನ ಸ್ಟೋರಿಗೆ ಹಾಕಿದ್ದೆ, ಅವರು ಪೇ ಮಾಡಿರೋದು ಮತ್ತು ಅವ್ರು ಯಾವ ಜ್ಯುವೆಲರಿನ ಸೆಲೆಕ್ಟ್ ಮಾಡಿದ್ದಾರೆ ಅಂತ. ತುಂಬ ಜನ ಸ್ಕ್ರೀನ್ಶಾಟ್ ಹೊಡೆದು ಹೊಡೆದು ಅದನ್ನು ಆಲ್ರೆಡಿ ಕಳಿಸ್ತಾ ಇದ್ದರೆ. ಬಜೆಟ್ ಕೇಳಿದ ತಕ್ಷಣ ಯಾರೂ ರಿಪ್ಲೈನೇ ಮಾಡ್ತಾಯಿಲ್ಲ. ಸೊ ಅದಕ್ಕೋಸ್ಕರ ನಾನು ಇನ್ಸ್ಟಾಗ್ರಾಮಲ್ಲಿ ಅದು ಯಾವುದನ್ನು ಅಪ್ಲೋಡ್ ಮಾಡಿಲ್ಲ, ಮಾಡೋದು ಇಲ್ಲ. ನಾನು ಕೇಳಿದವ್ರಿಗೆ ಮಾತ್ರ ಕಳಿಸ್ತೀನಿ. ಅರ್ಚನಾ ಸಿಸ್ ಮತ್ತು ಪಾವನ ಸಿಸ್ಸು ಕೇಳ್ತಾರೆ, ಆವಾಗ ಒಂದು 100 200 ಜ್ಯುವೆಲರಿ ಫೋಟೋಸ್ನ ಅವ್ರಿಗೆ ಸೆಂಡ್ ಮಾಡಿಬಿಡ್ತೀನಿ ನಾನು. ಅದರಲ್ಲಿ ಅವರು ಸೆಲೆಕ್ಟ್ ಮಾಡ್ಕೋತಾರೆ. ಸೊ ಇವಾಗ ಪ್ಯಾಕಿಂಗ್ ಶುರು. ಎಸ್ ಗೈಸ್, ಅಪ್ಪು ಜೊತೆ ನಾನು ಮಲ್ಕೊಬಿಟ್ಟಿದ್ದೆ. ಇವಾಗ ಎದ್ದೆ, ಪಾರ್ಸೆಲ್ ತೊಗೊಂಡು ಹೋದ್ರು ಇವಾಗ. ಇನ್ನು ಇದೊಂದು ಪಾರ್ಸೆಲ್ ಹಿಂಗೆ ಇದೆ, because ಅವರು 2 ಸೀರೆ ಆರ್ಡರ್ ಮಾಡಿ ಇನ್ನೂ ಸೀರೆಗಳು ಹಾಕ್ತಿರಲ್ಲ, ಸೊ ಅವಾಗಿನ್ನೂ ಸೆಲೆಕ್ಟ್ ಮಾಡಿ ತೊಗೊಳ್ತೀನಿ ಅಂತ ಅಂದ್ಬಿಟ್ಟು. ಆ್ಯಂಡ್ ಇವತ್ತು ಬ್ಯಾಡ್ ಎಕ್ಸ್ಪೀರಿಯನ್ಸು ಗೈಸ್. ಏನು ಪಮ್ ಇವತ್ತು ಏನು ಎಕ್ಸ್ಪೀರಿಯನ್ಸ್ ಇವತ್ತು?
ಇದು ರಿವ್ಯೂಸ್.
ಹಾಂ ಗೈಸ್, ಎಷ್ಟು ಸೇಲ್ ಮಾಡಿದ್ದೀನಿ ಸೀರೆ ಕೊಡಪ್ಪದು. ಹಾಂ ತಗೋ, ಪಿಂಕ್ ತಗೋಬಾ, ಪಿಂಕ್ ಪಿಂಕ್ ಪಿಂಕು.
ಕೆಳಗಡೆದು. ಹ್ಞೂ.
ಎಷ್ಟು ಸೀರೆ ಸೇಲ್ ಮಾಡಿದ್ದೀನಿ, ರೀಸ್ಟಾಕ್ ಮಾಡಿಸಿ ಮಾಡಿಸಿ ಸೇಲ್ ಮಾಡಿದ್ದೀನಿ. ರಿವ್ಯೂಸ್ ಅಂತೂ ಅಲ್ಟಿಮೇಟ್ ಗೈಸ್ ಇದು. ನಾ ಇಲ್ಲಿ ತೋರಿಸ್ತೀನಿ. ಬ್ಲ್ಯಾಕಲ್ಲಿ ಯಾವ ಬ್ಲ್ಯಾಕ್ ಬರುತ್ತೆ ಹೇಳಿ ಗೈಸ್. ಅವ್ರ ವಿಡಿಯೋ ನೋಡಿ ಅನ್ಬಂದು ಮೆಸೇಜ್ ಮಾಡಿದ್ರೆ I don't care. ನೋಡಿ, ಇದು ಸೇಮ್ ಸೀರೆ ಬ್ಲ್ಯಾಕ್ ಹೇಳಿದರು, ಸೇಮ್ ಟು ಸೇಮ್ ಕಳಿಸಿದ್ದೀನಿ. ಒಂದೊಂದು ಸೀರೆನ 2, 3, 4 ಆರ್ಡರ್ ಮಾಡ್ಕೊಂಡು ರಿವ್ಯೂಸ್ ಕೊಟ್ಟಿದ್ದಾರೆ. ಸೊ ಹ್ಯಾಪಿ ಕಸ್ಟಮರ್ಸಲ್ಲಿ ಇದೆ. ಬೇಕಾದ್ರೆ ಸುಳ್ಳು ಹೇಳಿದ್ರೆ ಚೆಕ್ ಮಾಡಿ. ಅದನ್ನು ಫೋಟೋ ತೆಗೆದು ನಾವು ಕಳಿಸಿದ್ರೆ ಅದು ಆ ಸೀರೆ ಅಲ್ವಂತೆ. ಏನ್ರಿ ಹಂಗಂದಿದ್ದು?
ಹಾಂ, ಅದೇ ಬೇರೆ ಸೀರೆ.
ಅದೇ ಬೇರೆ ಸೀರೆ ಅಂತೆ. ಆಮೇಲೆ ಚೆನ್ನಾಗೇ ಇಲ್ಲ ಕ್ವಾಲಿಟಿ, ಹಂಗೆ ಹಿಂಗೆ. ಮೇ ಬಿ ಏನೋ ಇಂಟೆನ್ಷನ್ ಇಟ್ಕೊಂಡು ಶಾಪಿಂಗ್ ಮಾಡೋಕ್ಕೆ ಬಂದಿದ್ದಾರೆ. ಆ್ಯಕ್ಚುಲಿ ನಂಗೆ ರೆಸ್ಪೆಕ್ಟ್ ಕೊಡೋಕ್ಕೂ ಇಷ್ಟ ಇಲ್ಲ. ಪ್ರಮೋದ್ ಫುಲ್ ರೇಸಾಗಿ ಚೆನ್ನಾಗಿ ಉಗ್ದಾಕಿದ್ರು. ಪ್ರೆಗ್ನೆಂಟ್ ಅಂತ ಬೈಯೋಕ್ಕೆ ಏನು ಬೈಯೋಕ್ಕಾಗ್ತಿಲ್ಲ.
ಆಗ್ತಿಲ್ಲ,
ಅದಕ್ಕೆ ಏನಂತ ರಿಪ್ಲೈ ಮಾಡಿದೆ ನೀನು?
ಏನಕ್ಕೆ ಬೈಬೇಕು? ಏನು ಅವ್ರಿಗೇನು ರೈಟ್ಸ್ ಇದೆ ಬೈಯೋದಕ್ಕೆ?
ಆಮೇಲೆ ಯಾರಿಗೂ ಕೊಟ್ಟು ದುಡ್ಡನ್ನ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತಾಳಂತೆ.
ಹಾಂ, ಸುಮ್ಮನೆ ಆಗ್ಬಿಡುತ್ತೆ. ಅದೆಲ್ಲ ಡಿಲೀಟೇ ಮಾಡ್ಬಿಟ್ಟಿದ್ದಾರೆ.
ಹಾಂ, ಇಲ್ಲ, ನಾನು ತೋರಿಸ್ತಾ ಇದ್ದೆ, ಅದು ಇರಬೇಕಿತ್ತು. ನನಗೆ ರೆಸ್ಪೆಕ್ಟ್ ಕೊಡೋಕ್ಕೂ ಇಷ್ಟ ಆಗ್ತಿಲ್ಲ. Because ನಾನು ತರಿಸೋ ಪ್ರತಿ ಸೀರೆನೂ ಕ್ವಾಲಿಟಿ ಮೇಲೆ ನಾನು ತರಿಸೋದು. ಸುಳ್ಳು ಹೇಳಿದ್ರೆ ನಾನು ಸುಮಾರು ಸೀರೆ ತೋರಿಸ್ತೀನಿ, ಕ್ವಾಲಿಟಿ ಇಷ್ಟ ಆಗದೆ ಏನು ಮಾಡಿದ್ದೀನಿ ಪಮ್ಮಿ ನಾನು?
ಅಲ್ಲೇ ಇಟ್ಟಿದ್ದೀವಿ ಸ್ಟಾಕ್ನ ನಾವು, ಸೇಲೇ ಮಾಡಿಲ್ಲ.
ಬೇಡ ಅದು ಹಾಕೋದು, ಅದು ಕೊಟ್ಟು ನಾವು ರಿವ್ಯೂಸ್ ಬೇಡ ಕೇಳೋದು ನಮ್ಗೆ ಇಷ್ಟ ಇಲ್ಲ. ಬೇಡ ಪಮ್ಮಿ, ನನ್ನ ದುಡ್ಡು ನನ್ನ ಕೈಯಾದರೆ ಹೋದರೂ ಪರವಾಗಿಲ್ಲ, ಬೇಡ ಅಂದ್ಬಿಟ್ಟು ನಾನು ಅದನ್ನು ಹಾಕೇ ಇಲ್ಲ, ಒಂದು ಮೂಲೆಯಲ್ಲಿ ಇಟ್ಬಿಟ್ಟಿದ್ದೀನಿ. ಅಯ್ಯೋ, ಯಾರ್ಯಾರು ರೋಡಲ್ಲಿ ಸೀರೆ ಅದು ಇದು ಕೇಳೋಕೆ ಬರ್ತಾರಲ್ಲ, ಅಥವಾ ಆಶ್ರಮದವ್ರು, ಸೊ ಅವ್ರು ಕೊಡೋಣ, ಅವ್ರಿಗೆ ಯೂಸ್ ಆಗುತ್ತೆ, ಬೇಡ ಅಂದ್ಬಿಟ್ಟು ನಾನು ಸೇಲ್ಗೆ ಇಟ್ಟಿಲ್ಲ. ಇವರೊಬ್ಬರೇ ಬಂದ್ಬಿಟ್ಟು ಈ ಸೀರೆ ಬೇರೆ ಆ ಸೀರೆ ಬೇರೆ ಹಾಗೆ ಹಿಂಗೆ ಅಂದ್ಕೊಂಡೆ. ನಾನು ಯಾವುದೋ ಅಮ್ಮ ತಾಯಿ, ನಾನು ಅಷ್ಟು ಸೇಲ್ ಮಾಡಲ್ಲ, ಓಕೆನಾ? ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ನೀವು ಯಾವ ಇಂಟೆನ್ಷನಲ್ಲಿ ಶಾಪಿಂಗ್ ಮಾಡಿದ್ದೀರಾ ಅಂತ I know, ಓಕೆನಾ? ಆ್ಯಂಡ್ ಆ ಥರ ಇದ್ದಿದ್ರೆ ನನಗೆ USA ಇಂದೆಲ್ಲ ಆರ್ಡರ್ಸ್ ಬರ್ತಾ ಇರಲಿಲ್ಲ, ಓಕೆ? ಮಾರಿ ಸಿಸ್ಗೆ ಸ್ಯಾರೀಸ್ ಬೇಕಂತೆ, ಹೊಸ ಸ್ಟಾಕ್ ಬಂದಿದೆಯಲ್ಲ ಕಳಿಸಿ ಅಂತ ಅಂದಿದ್ದಾರೆ. ಅವ್ರಿಗೆ ಒಂದಷ್ಟು ಸ್ಯಾರೀಸ್ ಫೋಟೋಶೂಟ್ ಮಾಡಬೇಕು.
ಹ್ಞೂ
ಇನ್ನು ಚೆನ್ನಾಗಿ ಪ್ರಮೋದ್ ಅವರಂತೂ ಕ್ಲಾಸ್ ತೊಗೊಂಡ್ರು. Because ಅದು ನನಗೆ ಒಂದು 4 ಜನ ಬ್ಯಾಡ್ ರಿವ್ಯೂಸ್ ಕೊಟ್ಟರೆ ಓಕೆ, ತೊಗೊಂಡ್ರೆ 20-30 ಸೀರೆನೂ ಒಳ್ಳೆ ರಿವ್ಯೂಸ್ ಬಂದಿದೆ.
ಹ್ಞೂ
ಒಂದೇ ಒಂದು ಬಂದ್ಬಿಟ್ಟು ಇದು ಆ ಸೀರೆ ಅಲ್ಲವೇ ಅಲ್ಲ ಅಂದರೆ ಏನು ಪ್ರಿಂಟ ಮಾಡೋಕ್ಕಾಗುತ್ತೆ ಫೇಕಾಗಿ? ಅದು ಬಂದಿರೋದು ನ್ಯೂ ಸ್ಟಾಕ್ ಹೊರಗಡೆ ಬೇರೆ ಅಕೌಂಟ್ಗಳಲ್ಲಿ ನೋಡಿ ಎಷ್ಟಕ್ಕೆ ಸೇಲ್ ಮಾಡ್ತಾಯಿದ್ದಾರೆ ಅಂತ. ಸೊ ಇವಾಗ ಸಿಸ್ ಯಾವ್ದ್ಯಾವ್ದನ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಗೈಸ್. ನಾನೇ ನೋಡಿರಲಿಲ್ಲ, ಹಂಗೇ ಇಟ್ಟಿದ್ದೆ.
ಸೊ ನಾನು ನೋಡಿ ಓಪನ್ ಮಾಡಿದ ತಕ್ಷಣ ಫುಲ್ ಫಿದಾ, ಇಷ್ಟು ಚೆನ್ನಾಗಿರೋದು ಸೆಲೆಕ್ಟ್ ಮಾಡಿದಾರಲ್ಲ ಅಂತ. ಬನ್ನಿ ನಿಮಗೂ ತೋರಿಸ್ತೀನಿ. ಆ್ಯಂಡ್ ಪ್ರೈಸೆಲ್ಲ ಹೇಳಿದ್ನಲ್ಲ, 800, 900 to 2500ವರೆಗೂ ಶಾಪಿಂಗ್ ಮಾಡಿದ್ರು ಒಂದು ಜ್ಯುವೆಲ್ಸ್ಗೆ. ಬನ್ನಿ ಗೈಸ್. ಗೈಸ್, ನಮ್ಮ ಸಿಸ್ತು ಜೋಡಿಸಿ ಇಟ್ಟಿದ್ದೀನಿ ನೋಡಿ ಗೈಸ್. ಯಾವುದಾದ್ರೂ ತೆಗೆದು ಹಾಕಬೇಕು ಅಂತ ಅನ್ಸಲ್ವಾ ಗೈಸ್? ನಾನು ಅವಾಗಿಂದ ಹೇಳ್ತಾ ಇದ್ದೀನಿ ಪ್ರಮೋದ್ಗೆ, ಎಲ್ಲ ಚೆನ್ನಾಗಿದೆ, ಎಲ್ಲನೂ ಹಾಕೋಬೇಕು ಅಂತ ಅನ್ನಿಸ್ತಾ ಇದೆ ಅಂತ. ಇದು ನೋಡಿ ಗೈಸ್, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಪ್ರಮೋದ್ ಅವ್ರು ತೆಗೆದು ಹಾಕೋ ಪರವಾಗಿಲ್ಲ ಅಂದರು, ಬಟ್ ಅವ್ರು ಕಳ್ಸೋದು ನನಗೆ ಇಷ್ಟ ಇಲ್ಲ ಪಾಪ ಹಾಕೊಳ್ಳೋಕ್ಕೆ. ಅವರೇ ಹಾಕೋಬೇಕು ಫಸ್ಟು. ಎಷ್ಟು ಚೆನ್ನಾಗಿದೆ. ಪರ್ಪಲ್ಲು ಲೈಟ್ ಜಾಸ್ತಿ ಇರುತ್ತೆ ಹಂಗೆ ಕಾಣ್ತಾ ಇದೆ.
ಅಮ್ಮ.
ಇಲ್ಲಿ ನೋಡಿ, ಎಷ್ಟು ಶೈನಿಂಗ್ ಬರ್ತದೆ ಇದು. ಮತ್ತು ಇದು ಆರ್ಡರ್ ಮಾಡಿದರು. ಇದೊಂದು, ಇದಂತೂ ಚಿಂದಿ ಗೈಸ್. ಇಯರಿಂಗ್ ನೋಡಿ ಗೈಸ್, ಇದು ಸಖತ್ತಾಗಿದೆ. ಅವ್ರಿಗೆ ಇವಾಗ ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅವರು ಸ್ಯಾರಿ ಕೇಳಿದ್ದಾರೆ. ಸ್ಯಾರಿ ಫೋಟೋಸ್ ಒಂದಷ್ಟು ಚೆನ್ನಾಗಿರೋದು ಕಳಿಸ್ತೀನಿ. ಇನ್ನೂ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂಥದನ್ನ ಕಳಿಸ್ತೀನಿ ಅವ್ರಿಗೆ. This is my favourite guys. Price ಇದಕ್ಕೆಲ್ಲದಕ್ಕಿಂತ high ಇದೇನೆ, ಇದೇ ಇಷ್ಟ ಆಯಿತು. ಇದು ನೋಡಿ, ಫಿನಿಶಿಂಗ್ ನೋಡಿ ಗೈಸ್, ಇದು ತುಂಬ ಚೆನ್ನಾಗಿದೆ. ಇದ್ರ ಜೊತೆ ಇದೊಂದು ಹಿಪ್ಪು ಬೆಲ್ಟ್ ಆರ್ಡರ್ ಮಾಡಿದ್ರು. ಇದೊಂದು ವೆಯ್ಟ್ ಬರೋದಲ್ಲ ಮಮ್ಮಿ?
ಹ್ಞೂ.
ವೆಯ್ಟ್ ಬರುತ್ತೆ ನೋಡೋಣ. ಏನಂತ ಹೇಳ್ತಾರೆ ಗೊತ್ತಾ ಗೈಸ್ ಅವರು? ಶಿಪ್ಪಿಂಗಿಗೆ 2500 ಎಕ್ಸ್ಟ್ರಾ ಹಾಕಿದ್ದಾರೆ. ಶಿಪ್ಪಿಂಗ್ ಜಾಸ್ತಿ ಆದರೆ ಹೇಳ್ಬೇಕಂತೆ, ಶಿಪ್ಪಿಂಗು ಕಡಿಮೆ ಆದರೆ ನಾನು ಅವ್ರಿಗೆ ದುಡ್ಡು ಹಾಕ್ಬಾರ್ದಂತೆ. ಇದು ಹೆಂಗೆ ಗೈಸ್ ಹಂಗಂತ ಹೇಳ್ತಾ ಇದ್ರು. ಎಲ್ಲ ಸೂಪರ್. ಇದು ಯಾವುದಕ್ಕೂ ಏನ್ರಿ ಇದು?
Back chain.
Chain ಬರಲ್ಲ, ಬರೀ ಥ್ರೆಡ್ಸ್ ಮಾತ್ರ ಬರೋದು. ನಾನು ಅವ್ರಿಗೆ ಮ್ಯಾಚಿಂಗ್ ಅದೇನು ಬರುತ್ತೆ ಸೊ ಅದಕ್ಕೆ ಹಾಕ್ಸಿರೋದು. ಯಾವುದಕ್ಕೂ ಅಷ್ಟೇ ಚೈನ್ ಬರಲ್ಲ, ಎಲ್ಲದಕ್ಕೂ ಏನು ಥ್ರೆಡ್ ಇರುತ್ತೆ ಅಡ್ಜಸ್ಟೇಬಲ್ ಅಷ್ಟೇ ಬರೋದು. ಇದೆಲ್ಲ ಎಕ್ಸ್ಟ್ರಾ ಹಾಕ್ಸ್ಕೊಂಡಿರೋದು, ಯಾರು ತೊಗೊಂಡ್ರು ಬರಲ್ಲ ಅದು. ಸೊ ಎಲ್ಲರೂ ಕೇಳಿದ್ರೆ ಈ ಚೈನು ಬರಲ್ಲ ಗೈಸ್, ದಯವಿಟ್ಟು ಕೇಳಬೇಡಿ. ಏ ಬಿಡೋ.
ಕೊಟ್ಟೆ.
ಪ್ರಮೋದ್ ಅವರು ನನಗೆ ರೊಟ್ಟಿ ಮತ್ತು ಹೀರೆಕಾಯಿ ಸಾಂಬಾರೇನೋ ಮಾಡಿದರು, ಅದನ್ನು ಹಾಕ್ಕೊಟ್ಟಿದ್ರು, ತಿಂತಾಯಿದ್ದೀನಿ. ಆ್ಯಂಡ್ ಸ್ಟಾಕ್ ಬಂದಿರೋದ್ರಲ್ಲಿ ಇನ್ನಿಷ್ಟಿದೆ, ಆಲ್ಮೋಸ್ಟ್ ಎಲ್ಲ ಸ್ಟಾಕ್ ಔಟು. ನಾನು ಹಾಕ್ಸಿದ್ದು 1 ಲ್ಯಾಕ್ ಬಜೆಟ್ ಅದೆಲ್ಲ ಆಲ್ಮೋಸ್ಟ್ ಖಾಲಿ ಆಗ್ತಿದೆ. So thank you so much ಎಲ್ಲರಿಗೂ. ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಕೊಡ್ತಾ ಇದ್ದೀರಾ ಎಲ್ಲರೂ. ಆ್ಯಂಡ್ ತುಂಬ ಒಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದೀರಾ. ನೂರಕ್ಕೊಬ್ಬರು ಇದ್ದೇ ಇರ್ತಾರೆ, ಅಂಥವ್ರಿಗೆ ಏನೂ ಮಾಡೋಕ್ಕಾಗಲ್ಲ. ನಾವು ಬೆಳೀತಾ ಇದ್ದೀವಿ ಅಂದರೆ ತುಳಿಯೋಕೆ ಇದ್ದೇ ಇರ್ತಾರೆ. ಸೊ ಎಸ್, ಈಸಿ ಅಂತಿದ್ರಲ್ಲ, ಬಿಸ್ನೆಸ್ ತುಂಬ ಕಷ್ಟ. ಈ ಥರದವ್ರನ್ನೂ ನಾವು ಹ್ಯಾಂಡಲ್ ಮಾಡಬೇಕಾಗಿರುತ್ತೆ. ಗೈಸ್, ತುಂಬ ದಿನದಿಂದ ಒಬ್ಬರು ಆ್ಯಕ್ಚುಲಿ ನನ್ನ ಅಂದ್ರೆ ಬೈ ಕೂಡ ಮಾಡಿದ್ದಾರೆ ಅವರು. ಸ್ಯಾರಿ ಅನ್ಸುತ್ತೆ, ಸ್ಯಾರಿ ಬೈ ಮಾಡಿದ್ದಾರೆ. ಅಪ್ಪು ಕೈಲಿ ಆಯಿ ಹೇಳ್ಸಿ ಅಂದಿದ್ರು. ಸೊ ಅದಕ್ಕೆ ಇವತ್ತು ನೆನಪಾಗಿ ಮರೀದೆ ಅನ್ನಿಸ್ಬೇಕು ಅಂದ್ಬಿಟ್ಟು ಮಾತಾಡಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಅವ್ನಿಗೆ ಹುಷಾರಿಲ್ಲ, ಅವ್ರಿಗೆ ಹೇಳ್ದೆ ಇವತ್ತು ಹುಷಾರಿಲ್ಲ ಅಪ್ಪುಗೆ ಅಂತ. ಅಪ್ಪು
ಆಯ್ತೀವ.
ಹೇಗಿದ್ಯಾ? ಹೇಗಿದ್ದೀರಾ ಅಕ್ಕ?
ಹೇಗಿದ್ದೀರಾ ಅಕ್ಕ?
ಅವ್ನ ಮುಖ ನೋಡಿ ಹೆಂಗಾಗಿದೆ ಪಾಪ. ಆಯ್ತು, ಪಾಚಿ ಮಾಡು. ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ.
ಮತ್ತೆ ಸಿಗ್ತೇನೆ, ಅಲ್ಲಿವರೆಗೂ ಕಾಯ್ತೇನೆ. Love you, bye.
Appu ಗೊತ್ತಾಗ್ದಂಗೆ ವಿಡಿಯೋ ಮಾಡಿ ಅವ್ನು ಮಾತಾಡೋದನ್ನ ಅಂತ ಹೇಳ್ತಾ ಇದ್ರಿ. ಖಂಡಿತ ಚಾನ್ಸೇ ಇಲ್ಲ ಗೈಸ್. ಯಾಕಂದರೆ ನಾನು ವೀಡಿಯೋ ಮಾಡುವಾಗ ನನ್ನ ಮೊಬೈಲೇ ನೋಡ್ತಾ ಇರ್ತಾನೆ ಅವನು, ಆಮೇಲೆ ಮಾತಾಡ್ತಾನೆ. ತುಂಬ ಬುದ್ಧಿವಂತ ಅವನು. ಎಷ್ಟು ಮೈಂಡ್ ಉಪಯೋಗಿಸ್ತಾನೆ ಗೊತ್ತಾ? ಏನಪ್ಪ? ಹ್ಞೂ ಅಂತೆ. Bye guys, love you.